ನಕಲಿ ಪಿಎಚ್‌ಡಿ ಪಡೆದು ಅಧಿಕಾರಾವಧಿ ಮುಗಿಯೋದ್ರಲ್ಲೇ ರಾಜೀನಾಮೆ. ನಕಲಿಗಳ ಮಧ್ಯೆ ಅಸಲಿ ಹುಡ್ಕೋದೆ ಕಷ್ಟದ ಕೆಲಸ. ಹೆಚ್ಚಾಯ್ತು ನಕಲಿ ಪ್ರಮಾಣ ಪತ್ರದ ಹಾವಳಿ. ವಿಶ್ವವಿದ್ಯಾಲಯದ ವರದಿಯನ್ನ ಇವರು ಉಲ್ಲೇಖಿಸಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ನಕಲಿ ಪ್ರಮಾಣ ಪತ್ರಗಳನ್ನ ಪಡೆದು ಕೆಲಸವನ್ನ ಗಿಟ್ಟಿಸ್ಕೊಳ್ಳೋದು ಈಗ ಸಾಮಾನ್ಯ ಅನ್ನುವಂತೆ ಆಗಿದೆ. ದಿನದಿಂದ ದಿನಕ್ಕೆ ಈ ರೀತಿಯ ನಕಲಿ ಪ್ರಮಾಣ ಪತ್ರಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಝಾನ್ಸಿ ಮೂಲದ ಬುಂದೇಲ್ಖಂಡ್ ವಿಶ್ವವಿದ್ಯಾಲಯದ ಪರಿಶೀಲನಾ ವರದಿಯಿಂದ ಒಂದು ಮಹತ್ವದ ಅಂಶ ಬೆಳಕಿಗೆ ಬಂದಿದೆ. ಎಂಎಸ್ ವಿಶ್ವವಿದ್ಯಾಲಯದ ಮಾಜಿ ಉಪಕುಲಪತಿ ವಿಜಯಕುಮಾರ್ ಶ್ರೀವಾಸ್ತವ್ ಅವರ ನೇಮಕಾತಿ ವಿವಾದ ತೀವ್ರಗೊಂಡಿದೆ. ನಕಲಿ ಪ್ರಮಾಣ ಪತ್ರವನ್ನ ಇವರು ಬಳಸ್ಕೊಂಡಿದ್ದಾರೆ ಅನ್ನೋದು ಬಯಲಾಗಿದೆ. ಈ ವಿವಾದ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಅರ್ಹತಾ ಪರಿಶೀಲನೆಯಲ್ಲಿ ಆಗಿರುವಂತಹ ಲೋಪವನ್ನ ಎತ್ತು ತೋರಿಸತ್ತೆ. ಬುಂದೇಲ್ಖಂಡ್ ವಿಶ್ವವಿದ್ಯಾಲಯದ ಪರಿಶೀಲನಾ ವರದಿಯನ್ನು ಉಲ್ಲೇಖಿಸಿ ತಕ್ಷಣದ ಕಾನೂನು ಮತ್ತು ಶಿಸ್ತು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಎಂಎಸ್ಯು ಶಿಕ್ಷಣ ವಿಭಾಗದ ಪ್ರಾಧ್ಯಾಪಕ ಸತೀಶ್ ಪಾಠಕ್ ಬುಧವಾರ ರಾಜ್ಯ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮತ್ತು ಎಂಎಸ್ಯು ರಿಜಿಸ್ಟ್ರಾರ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಜುಲೈ ಹದಿನೇಳಕ್ಕೆ ಗುಜರಾತ್ ಹೈಕೋರ್ಟ್ಗೆ ಶ್ರೀವಾತ್ಸವ್ ಅವರು ಸಲ್ಲಿಸಿದಂತ ಅಫಿಡವಿಟ್ನಲ್ಲಿ ಪಿಎಚ್‌ಡಿ ಪ್ರಮಾಣ ಪತ್ರದ ಪರಿಶೀಲನೆ ಮಾಡಬೇಕು ಅಂತ ಪಾಠಕ್ ಹೇಳಿದ್ರು. ಸೊ ಬುಂದೇಲ್ಖಂಡ್ ವಿಶ್ವವಿದ್ಯಾಲಯದ ಮೂಲ ವಿಜ್ಞಾನ ಸಂಸ್ಥೆಯ ರಸಾಯನಶಾಸ್ತ್ರ ವಿಭಾಗ ಎರಡ್ ಸಾವಿರರಲ್ಲಿ ಸಾವಯವ ರಸಾಯನಶಾಸ್ತ್ರದಲ್ಲಿ ನೀಡಿದೆ ಅಂತ ಹೇಳಲಾದ ಪದವಿಯನ್ನ ಪರೀಕ್ಷಾ ನಿಯಂತ್ರಕರು ನಕಲಿ ಅಂತ ಈಗ ಘೋಷಿಸಿದ್ದಾರೆ. ದಾಖಲೆಗಳ ಪ್ರಕಾರ ಪಿಎಚ್‌ಡಿ ಪದವಿಯನ್ನ ವಿಶ್ವವಿದ್ಯಾಲಯ ಸಿದ್ಧಪಡಿಸಿಲ್ಲ ಮತ್ತು ಇದು ನಕಲಿಯಾಗಿದ್ದು ದುರುದ್ದೇಶದಿಂದ ಇದನ್ನ ರಚಿಸಲಾಗಿದೆ ಅಂತ ಪಾಠಕ್ ವಿಶ್ವವಿದ್ಯಾಲಯದ ವರದಿಯನ್ನ ಉಲ್ಲೇಖಿಸಿದ್ದಾರೆ. ಸೊ ಶ್ರೀವಾತ್ಸವ್ ಅವರು ವಂಚನೆಯ ಬಯೋಡೇಟಾ, ನಕಲಿ ಅಫಿಡವಿಟ್ಗಳ ಮೂಲಕ ಅಧಿಕಾರಿಗಳನ್ನ ದಾರಿ ತಪ್ಪಿಸಿದ್ದಾರೆ ಅಂತ ಇವರು ಆರೋಪಿಸಿದ್ರು. ಇದರಿಂದಾಗಿ ಫೆಬ್ರವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಇವರನ್ನ ವಿಸಿಯಾಗಿ ನೇಮಿಸಲಾಗುತ್ತೆ. ಸೊ ಶ್ರೀವಾತ್ಸವ್ ಅವರು ತಮ್ಮ ಅಧಿಕಾರಾವಧಿ ಮುಗಿಯೋ ಒಂದು ತಿಂಗಳ ಮೊದಲು ಜನವರಿ ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಈ ನೇಮಕಾತಿಗೆ ಅರ್ಥನೇ ಇಲ್ಲ ಅಂತ ಪಾಠಕ್ ಹೇಳಿ ಅದನ್ನ ಆರಂಭದಿಂದಾನೇ ಅಮಾನ್ಯ ಅಂತ ಘೋಷಿಸೋಕೆ ಎಲ್ಲಾ ಸಂಬಳ ಮತ್ತು ಸವಲತ್ತು ಹಾಗೂ ಭತ್ಯೆಗಳನ್ನ ಹಾಗೂ ವಿದೇಶಿ ಪ್ರಯಾಣ ವೆಚ್ಚಗಳನ್ನ ಮರುಪಡೆಯೋಕೆ ಹಾಗೂ ಅವರ ಎಂಎಸ್ಸಿ ಪದವಿ ಸೇರಿದಂತೆ ಎಲ್ಲಾ ಶೈಕ್ಷಣಿಕ ಅರ್ಹತೆಗಳನ್ನ ಪರಿಶೀಲಿಸೋಕೆ ಅಧಿಕಾರಿಗಳನ್ನ ಒತ್ತಾಯಿಸಿದ್ದಾರೆ. ವಂಚನೆ, ನಕಲಿ ಮತ್ತು ಸುಳ್ಳು ಸಾಕ್ಷ್ಯಕ್ಕಾಗಿ ಎಫ್ಐಆರ್ ದಾಖಲಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ತ್ವರಿತ ಕ್ರಮ ಕೈಗೊಳ್ಳದೆ ಶ್ರೀವಾತ್ಸವ್ ಅವರು ತಮ್ಮ ಕಳಂಕಿತ ಅಧಿಕಾರಾವಧಿಯನ್ನ ಬಳಸಿಕೊಂಡು ಪಿಂಚಣಿ ಮತ್ತು ಸೇವಾ ಸೌಲಭ್ಯವನ್ನ ಪಡೆಯೋಕೆ ಪ್ರಯತ್ನಿಸಬಹುದು ಅಂತ ಪಾಠಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತ ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ಅಭ್ಯರ್ಥಿಯಾಗಿದ್ದಂತ ಪೂಜಾ ಖೇಡ್ಕರ್ ಅನ್ನೋರು ಪರೀಕ್ಷೆಯ ಆಯ್ಕೆಯಾಗಿ ಐಎಎಸ್ ತರಬೇತಿ ಶಾಲೆಯಲ್ಲಿ ತರಬೇತಿಯನ್ನ ಪೂರ್ಣಗೊಳಿಸಿ ಪ್ರೊಬೇಷನರಿ ಅಧಿಕಾರಿಯಾಗಿ ನಿಯುಕ್ತರಾಗಿದ್ರು. ಸೊ ನಂತರದಲ್ಲಿ ಗೊತ್ತಾಯ್ತು ಇವರು ಒಬಿಸಿ ಮತ್ತು ಅಂಗವೈಕಲ್ಯ ಕೋಟಾ ಪ್ರಯೋಜನಗಳನ್ನ ಪಡೆಯೋಕೆ ನಕಲಿ ಪ್ರಮಾಣ ಪತ್ರವನ್ನ ಬಳಸಿದ್ದಾರೆ ಅಂತ. ಸೊ ಸಮಗ್ರ ತನಿಖೆ ಮಾಡಿದ ಯುಪಿಎಸ್ಸಿ ಪೂಜಾ ಮನೋರಮಾ ದಿಲೀಪ್ ಖೇಡ್ಕರ್ ಅವರ ಅಭ್ಯರ್ಥಿತನವನ್ನ ರದ್ದು ಮಾಡಿತ್ತು. ಇನ್ನು ಬೆಂಗಳೂರು ವಿವಿ ಹೆಸರಲ್ಲಿ ನಕಲಿ ಪಿಎಚ್‌ಡಿ ಪ್ರಮಾಣ ಪತ್ರ ಸಂಪಾದಿಸಿದಂತ ಇಬ್ಬರು ಅಭ್ಯರ್ಥಿಗಳು ಹೈದರಾಬಾದ್ನ ಮ್ಯಾನೇಜ್ಮೆಂಟ್ ಕಾಲೇಜ್ನಲ್ಲಿ ಅಧ್ಯಾಪಕರಾಗಿ ಸೇರ್ಪಡೆಗೊಂಡಿರೋದು ತಡವಾಗಿ ಬೆಳಕಿಗೆ ಬಂದಿತ್ತು. ಸೊ ಇಬ್ಬರು ಅಭ್ಯರ್ಥಿಗಳ ನಕಲಿ ಪಿಎಚ್‌ಡಿ ಪ್ರಮಾಣ ಪತ್ರಗಳನ್ನ ನೈಜತೆ ಪರಿಶೀಲನೆಗಾಗಿ ಬೆಂಗಳೂರು ವಿವಿಯ ಪರೀಕ್ಷಾಂಗ ಕಚೇರಿಗೆ ಕಳಿಸಿದ ಸಂದರ್ಭದಲ್ಲಿ ಅವು ನಕಲಿ ಅನ್ನೋದು ಗೊತ್ತಾಗತ್ತೆ. ಸೊ ಒಬ್ಬಾತ ಎರಡ್ ಸಾವಿರದ ಹದಿಮೂರು ಆಗಸ್ಟ್ನಲ್ಲಿ, ಮತ್ತೊಬ್ಬ ಎರಡ್ ಸಾವಿರದ ಹದಿನೇಳರ ಅಕ್ಟೋಬರ್ನಲ್ಲಿ ಪಿಎಚ್‌ಡಿ ಮುಗಿಸಿರೋದಾಗಿ ಪ್ರಮಾಣ ಪತ್ರಗಳು ಹೇಳುತ್ತೆ. ಆದ್ರೆ ಆಶ್ಚರ್ಯಕರ ಸಂಗತಿ ಅಂತಂದ್ರೆ ವಿವಿಯ ಪ್ರಶಾಂತ ಕುಲಪತಿ ಪ್ರೊಫೆಸರ್ ತಿಮ್ಮೇಗೌಡ ಹಾಗೂ ಹಂಗಾಮಿ ಕುಲಪತಿ ಪ್ರೊಫೆಸರ್ ಎಚ್ ಎನ್ ರಮೇಶ್ ಅವರ ಸಹಿಗಳನ್ನು ಸಹ ಫೋರ್ಜರಿ ಮಾಡಿರೋದು ದೃಢಪಟ್ಟಿತ್ತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ನಕಲಿ ಅಂಕಪಟ್ಟಿ ಪ್ರಮಾಣ ಪತ್ರಗಳ ಕಳಂಕ ಇದೇನು ಮೊದಲಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ದುಬೈನಿಂದ ನೂರ ಎಂಬತ್ತು ಪ್ರಮಾಣ ಪತ್ರಗಳು ನೈಜತೆ ಪರಿಶೀಲನೆಗಾಗಿ ವಿವಿಗೆ ಬಂದಿತ್ತು. ಸೊ ಇವುಗಳಲ್ಲಿ ಅರವತ್ತೆರಡು ನಕಲಿ ಅನ್ನೋದು ದೃಢಪಟ್ಟಿತ್ತು. ಅಷ್ಟೇ ಅಲ್ಲ, ಕಾನೂನು ಪದವಿಯ ಹನ್ನೊಂದು ಸಾವಿರದ ನಾಲ್ಕುನೂರು ಅಂಕಪಟ್ಟಿಗಳ ಬಂಡಲ್ನ ಪೈಕಿ ಒಂದು ಸಾವಿರ ಅಂಕಪಟ್ಟಿಗಳ ನೈಜತೆ ಪರಿಶೀಲಿಸಿದಾಗ ಅದರಲ್ಲಿ ಎಂಬತ್ತೊಂದು ಬೋಗಸ್ ಅನ್ನೋದು ಸಾಬೀತಾಗಿತ್ತು. ಅಂದ್ರೆ ದಿನದಿಂದ ದಿನಕ್ಕೆ ನಕಲಿ ಪ್ರಮಾಣ ಪತ್ರಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಸರ್ಕಾರಗಳು ಈ ಬಗ್ಗೆ ಎಚ್ಚೆತ್ತು ಕಠಿಣ ಶಿಕ್ಷಣ ವಿಧಿಸಬೇಕು. ಇಂಥ ನೀಚ ಕೆಲಸದಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಭಾಗಿಯಾದವ್ರಿಗೂ ಸಹ ಶಿಕ್ಷೆಯನ್ನ ನೀಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.